ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಇವತ್ತು ನಾನೊಂದು ತಿಳಿ ಸಾಂಬಾರು ಸೂಪರಾಗಿರೋ, ಟೇಸ್ಟಿಯಾಗಿರೋ, ಹೆಲ್ತಿ ಅಂತಲೇ ಹೇಳ್ಬೋದು, ಮತ್ತು ಜೀರ್ಣಶಕ್ತಿಗೂ ತುಂಬಾ ಚೆನ್ನಾಗಿರುತ್ತೆ ಅಂತ ನಾನು ಈ ತಿಳಿ ಸಾಂಬಾರನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಸಿಂಪಲ್, ತರಕಾರಿ ಇಲ್ದಿರೋ ಟೈಮಲ್ಲೆಲ್ಲ ನಾವು ಇದನ್ನು ಮಾಡ್ಕೋಬೋದು ಮತ್ತು ವಿ ಟೇಸ್ಟಿಯಾಗಿರುತ್ತೆ. ಹಾಗೆ ನೀವಿಲ್ಲಿ ನೋಡ್ಬೋದು, ನಾನು ಒಂದು ಕಪ್ಪು ತೊಗರಿಬೇಳೆ ತೊಗೊಂಡು ಅದನ್ನು ತೊಳೆದು, ಹಾಗೆ ಒಂದು ಮೂರು ಟೊಮೊಟೊ, ಒಂದು ಈರುಳ್ಳಿ, ಅದು ಮೂರು ಟೊಮೊಟೊ ತೊಳೆದು ಮೀಡಿಯಮಾಗಿ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹಾಗೆ ಒಂದು ಕಪ್ಪಷ್ಟು ನೀರು, ಸ್ವಲ್ಪ ಅರಿಶಿನ, ಹಾಗೆ ಸ್ವಲ್ಪ ಉಪ್ಪು ಇಷ್ಟು ಹಾಕಿ ಒಂದು ಮೂರು ನಾಲ್ಕು ಕೂಗನ್ನ ಕೂಗಿಸ್ಕೊತಾ ಇದ್ದೀನಿ. ಬೇಳೆ ಚೆನ್ನಾಗಿ ಬೆಂದರೆ ತುಂಬಾ ಟೇಸ್ಟ್ ಇರುತ್ತೆ. ಸೊ ಅದರಿಂದ ನಾನು ಬೇಳೆನ ಸಹ ಚೆನ್ನಾಗಿ ಕೂಗಿಸ್ಕೊತಾ ಇದ್ದೀನಿ. ನೀವು ನೋಡ್ಬೋದು, ನಾನು ಆಲ್ರೆಡಿ ಇಟ್ಕೊಂಡಿದ್ದೀನಿ. ಈ ಸಾಂಬಾರು ನಮಗೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ. ಬಟ್ ಇದು ನಾವು ಒಂದು ರೀತಿಲಿ ಒಬ್ಬಟ್ಟು ರಸ ಅಂತೆಲ್ಲ ಹೇಳ್ತೀವಲ್ಲ, ಸ್ವಲ್ಪ ಅದೇ ಥರ ಟೇಸ್ಟ್ ಬರುತ್ತೆ, ಬಟ್ ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ನಾನು ಅದು ಕುಕ್ಕರ್ನ ಕೂಗಕ್ಕೆ ಇಟ್ಕೊಂಡಿದ್ದೀನಿ. ಹಾಗೆ ಪಕ್ಕದಲ್ಲಿ ಇನ್ನೊಂದು ಪಾತ್ರೆಯಲ್ಲಿ ನಾನು ಒಗ್ಗರಣೆಗೆ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಆದರೂ ನೀವು ಅದು ಒಂದು ಒಂದ್ಸರಿ ಟ್ರೈ ಮಾಡಿ. ಈಗ ಇಲ್ಲಿ ನಾನು ಪಾತ್ರೆನ ಕಾಯಕ್ಕೆ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಎಣ್ಣೆ, ಒಗ್ಗರಣೆಗೆ ಅಂತೇಳಿ ಎಣ್ಣೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಾಸಿವೆ, ಜೀರಿಗೆ ಮೆಣಸು ಹಾಕಿ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಸಾಸಿವೆ ಹಾಕಿಲ್ಲ, ಜೀರಿಗೆ ಮೆಣಸು ಹಾಕಿದ್ದೀನಿ. ಹಾಗೆಯೇ ಏಳರಿಂದ ಎಂಟು ಒಣಮೆಣ್ಸಿನ್ಕಾಯಿ ಮತ್ತು ಒಂದು ಫುಲ್ಲು ಕಂಪ್ಲೀಟಾಗಿ ಬೆಳ್ಳುಳ್ಳಿ, ಇದನ್ನಿಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ನೋಡ್ಬೋದು, ನೀವು ಬೇಕಂತಂದರೆ ಬೆಳ್ಳುಳ್ಳಿ ಸಿಪ್ಪೆ ಸಮೇತ ಸಹ ಒಗ್ಗರಣೆ ಕೊಟ್ಕೊಬೋದು, ಅದು ಸಹ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಸ್ವಲ್ಪ ಸಿಪ್ಪೆ ತೆಗೆದು ಹಾಕ್ಕೊಂಡಿದ್ದೀನಿ. ಹಾಗೆ ಅದು ಕಂಪ್ಲೀಟ್ ಆದಮೇಲೆ ನಾನಿಲ್ಲಿ ಒಗ್ಗರಣೆಗೆ ಅಂತೇಳಿ ತೆಂಗಿನಕಾಯಿ, ಆ ಮಸಾಲೆಗೆ ಅಂತೇಳಿ ತೆಂಗಿನಕಾಯಿ ಹೊಡ್ಕೊತಾ ಇದ್ದೀನಿ. ಇದು ತೆಂಗಿನಕಾಯಿ ಬಂದು ನಾನು ರೆಫ್ರಿಜರೇಟರಲ್ಲಿ ಇಟ್ಟಿದ್ದೆ. ಸೊ ರೆಫ್ರಿಜರೇಟರಲ್ಲಿ ಇಡೋದ್ರಿಂದ ತೆಂಗಿನಕಾಯಿಗಳು ಚೆನ್ನಾಗಿ ತುಂಬ ದಿವಸ ಚೆನ್ನಾಗಿ ಬರುತ್ತೆ ಅಂತೇಳಿ ನಾನು ರೆಫ್ರಿಜರೇಟರ್ ಮೇಲೆ ಇಟ್ಟಿದ್ದೆ. ಸೊ ಈ ತೆಂಗಿನಕಾಯಿ ನೋಡಿರ್ಬೋದು, ನಾನು ಏನಿಲ್ಲ ಅಂದರೂ ಒಂದು ಎರಡು ತಿಂಗಳ ಮೇಲೆ ಆಯಿತು ನಾನು ಅದನ್ನು ರೆಫ್ರಿಜರೇಟರಲ್ಲಿಟ್ಟು. ಸೊ ತೆಂಗಿನಕಾಯಿ ಒಳಗಡೆ ನೀರೆಲ್ಲ ಐಸ್ ಕ್ಯೂಬ್ ಆಗೋಗಿದೆ. ಅದನ್ನು ಒಡ್ಕೊಂಡು ರೆಡಿ ಮಾಡಿಕೊಂಡಿದ್ದೀನಿ. ತೆಂಗಿನಕಾಯಿ, ಕೊತ್ತಂಬರಿ, ಹುಣಸೆಹಣ್ಣು ಇಷ್ಟನ್ನು ಸಹ ಜಾರ್ಗೆ ಹಾಕ್ಕೊತಾ ಇದ್ದೀನಿ.
ಹಾಗೆಯೇ ನಾವು ಏನು ಒಗ್ಗರಣೆ ಕೊಟ್ಟಿದ್ವೋ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಇದನ್ನು ಸಹ ನಾನು ಜಾರಿಗೆ ಹಾಕ್ಕೊತಾ ಇದ್ದೀನಿ. ಹಾಗೆ ನಾವೇನು ಬೇಯಿಸಿಟ್ಕೊಂಡಿದ್ವೋ ಈರುಳ್ಳಿ, ಟೊಮೊಟೊ, ಅದ್ರ ಜೊತೆಗೆ ಸ್ವಲ್ಪ ಬೇಳೆ, ಇಷ್ಟನ್ನು ಸಹ ನಾನು ಜಾರ್ಗೆ ಹಾಕ್ಕೊತಾ ಇದ್ದೀನಿ. ಈ ಜಾರ್ಗೆ ಹಾಕ್ಕೊಂಡ್ಮೇಲೆ ನಾವು ಇದನ್ನು ರುಬ್ಕೋಬೇಕು. ಕ್ಲೀನಾಗಿ ನುಣ್ಣಗೆ ರುಬ್ಕೋಬೇಕು. ನುಣ್ಣಗೆ ರುಬ್ಕೊಳೋದ್ರಿಂದ ತಿಳಿ ಸಾಂಬಾರಿಗೆ ತುಂಬಾ ಚೆನ್ನಾಗಿರುತ್ತೆ. ಈಗ ನೋಡ್ಬೋದು ಆಗಿದೆ. ನಿಮ್ಗೆ ಏನಾದರೂ ಕಲರ್ ಇಷ್ಟಪಡ್ತೀನಿ ಅನ್ನೋದಾದರೆ ಒಂದೆರಡು ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡ್ರೂ ಸಾರಿನ ಕೆಂಪಗೆ ತುಂಬ ಚೆನ್ನಾಗಿ ಬರುತ್ತೆ, ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ. ತಿನ್ಬೇಕಾದ್ರೆ ಒಂಥರ ಇಂಟ್ರೆಸ್ಟಾಗಿ ಇಷ್ಟಪಟ್ಟು ತಿನ್ನೋರು ಇರ್ತಾರೆ. ಸೊ ಬೇಕಂತಂದರೆ ನೀವು ಬ್ಯಾಡಗಿ ಮೆಣಸಿನ್ಕಾಯಿ ಒಂದೆರಡು ಆ್ಯಡ್ ಮಾಡ್ಕೋಬೋದು. ಈಗ ನಾನು ಎಲ್ಲ ಕಂಪ್ಲೀಟ್ ಬೇಳೆ ಬೇಯಿಸ್ಕೊಂಡಾಗಿದೆ, ಮತ್ತು ಮಸಾಲೆ ಸಹ ರುಬ್ಬಿ ಹಾಕಿದೆ. ಈಗ ಮತ್ತೆ ಒಂದು ಪಾತ್ರೆಯಲ್ಲಿ ಒಗ್ಗರಣೆ ಹಾಕ್ಕೊಳ್ಳೋಣ ಅಂತೇಳಿ ಒಗ್ಗರಣೆಗೆ ಈಗ ಕೊಟ್ಟಿದ್ದೀನಿ ನಾನು. ಎಣ್ಣೆ ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಅದು ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಹಾಗೆ ನಾವೇನು ಬೇಯಿಸಿಟ್ಕೊಂಡು ಸಾರಿ ಇದು ಏನು ರುಬ್ಬಿಟ್ಕೊಂಡಿದ್ವೋ ಅದನ್ನು ನಾನು ಈ ಒಗ್ಗರಣೆಗೆ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಒಗ್ಗರಣೆಲೇ ಇದು ಚೆನ್ನಾಗಿ ಮಿಕ್ಸ್ ಆಗಬೇಕು. ಈಗ ಮಿಕ್ಸ್ ಮಾಡ್ಕೊಳೋದ್ರಿಂದ ನಮಗೇನಾದರೂ ಹಸಿ ವಾಸನೆ ಆಗಿರ್ಬೋದು, ಇದೆಲ್ಲ ಕಂಪ್ಲೀಟಾಗಿ ಮಸಾಲೆ ಫ್ರೈ ಆಗೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಈ ಮಸಾಲೆ ಫ್ರೈ ಆಗೋದ್ರಿಂದ ಈ ಸಾಂಬಾರಿಗೆ ತುಂಬಾ ಟೇಸ್ಟ್ ಕೊಡುತ್ತೆ. ಸೊ ಇದು ಫ್ರೈ ಆಗ್ತಾ ಇದ್ದಂಗೆ ನಾವು ಏನು ಬೇಯಿಸಿಟ್ಕೊಂಡಿರ್ತೀವಲ್ಲ ಬೇಳೆ, ಆ ಬೇಳೆನ ಹಾಕ್ಕೊತಾ ಇದ್ದೀನಿ. ನೋಡ್ಬೋದು ಇವಾಗ ಬೇಳೆ ಸಹ ಅಕಸ್ಮಾತ್ ಏನಾದರೂ ಬೆಂದಿಲ್ಲ ಅಂದರೆ ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಬಿಟ್ರೂ ಸರೋಗುತ್ತೆ. ಬಟ್ ಒಂದು ಮೂರು ನಾಲ್ಕು ಕೂಗಂತೂ ಕೂಗಿಸ್ಲೇಬೇಕು. ಕೂಗಿಸ್ಬಿಟ್ಟು ಬಿಸಿ ಇದ್ದಂಗೆ ಫುಲ್ಲು ಸ್ಮ್ಯಾಶ್ ಮಾಡ್ಕೊಂಬಿಡ್ಬೇಕು. ಸ್ಮ್ಯಾಶ್ ಮಾಡ್ಕೊಂಬಿಟ್ರೆ ಆವಾಗ ಬೇಳೆ ಕಂಪ್ಲೀಟಾಗಿ ನುಣ್ಣಗಾಗಿರುತ್ತೆ. ಆವಾಗ ಸಾಂಬಾರಿಗೆ ಕಂಪ್ಲೀಟ್ ಟೇಸ್ಟ್ ಅಂತ ಕೊಡುತ್ತೆ. ಈಗ ನೋಡ್ಬೋದು ನಾನು ಏನು ಮಸಾಲೆ ಇತ್ತೋ ಆ ಮಸಾಲೆಗೆ ಬೇಯಿಸಿಟ್ಕೊಂಡಿರೋವಂಥ ಬೇಳೆನ ಹಾಕಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈಗ ನೀರು ನಿಮಗೆ ಎಷ್ಟು ಬೇಕೋ ಅಷ್ಟು, ತೆಳ್ಳ ಬೇಕು ಅಂತಂದರೆ ಕಂಪ್ಲೀಟಾಗಿ ತೆಳ್ಳನೂ ಮಾಡ್ಕೋಬೋದು. ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ಹಾಗೆ ಇನ್ನು ನೀರು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಕುದಿಸ್ಕೊಳ್ಳಿ. ಚೆನ್ನಾಗಿ ಕುದು ಅದೆಷ್ಟು ಕುದಿಯುತ್ತೋ ಅಷ್ಟು ಕುದ್ದಾಗ ಅದರದ್ದು ಟೇಸ್ಟು ತುಂಬಾ ಜಾಸ್ತಿ ಆಗುತ್ತೆ.
ಕುದಿಯೋ ಹಂತದಲ್ಲಿ ಇವಾಗ ನಾವು ಸಣ್ಣಗೆ ಹಚ್ಕೊಂಡಿರೋ ಕೊತ್ತಂಬರಿ ಸಹ ಇಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ. ಸಾಂಬಾರೆಲ್ಲ ಕಂಪ್ಲೀಟಾಗಿ ಆಗ್ತಾಯಿದೆ ಅಂದಾಗೆ ನಾವು ಕೊತ್ತಂಬರಿ ಇದನ್ನೆಲ್ಲ ಹಾಕ್ಕೊಂಡು ಗಾರ್ನಿಷ್ ಮಾಡಿಕೊಂಡ್ರೆ ತಿಳಿ ಸಾಂಬಾರು ರೆಡಿ ಅಂತಲೇ ಹೇಳ್ಬೋದು. ಹಾಗೆಯೇ ನಿಮಗೆ ಬೇಕು ಅನ್ನಿಸಿದ್ರೆ ಬೆಲ್ಲ ಹಾಕ್ಕೊಳ್ಳಿ, ಯಾಕಂದರೆ ಪೆಪ್ಪರು ಇವೆಲ್ಲ ಹಾಕಿರ್ತೀವಲ್ಲ, ಸ್ವಲ್ಪ ಘಾಟ್ ಘಾಟ್ ಇರುತ್ತೆ, ಅದರಿಂದ ಸ್ವಲ್ಪ ಲೈಟಾಗಿ ಬೆಲ್ಲ ಹಾಕ್ಕೊಳ್ಳಿ. In case sweet sambar sweet ಇದ್ದರೂ ಓಕೆ, ಪರವಾಗಿಲ್ಲ ತಿಂತೀವಿ ಅನ್ನೋದಾದರೆ ಬೆಲ್ಲ ಬೆಲ್ಲನ ಇನ್ನೂ ಸ್ವಲ್ಪ ನೀವು ಹೆಚ್ಚಿಗೆನೇ ಹಾಕ್ಕೊಬೋದು. ಬಟ್ ಇಲ್ಲಿ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ, ಟೇಸ್ಟ್ಗೋಸ್ಕರ ಅಂತ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹಾಕ್ಕೊಳ್ಳಿ, ಈ ತಿಳಿ ಸಾಂಬಾರಿಗೆ ಅದು ತುಂಬಾ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ರೈಸ್ಗಂತೂ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಹಾಗೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. ಆದಷ್ಟು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. Thank you friends, thanks for watching.